ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. amruthadhare ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಜಯದೇವ್ ಅವರು ತುಂಬಾನೇ ನಾಟಕ ಮಾಡ್ಕೊಂಡೊಬ್ರು. ನನ್ನ ಹೆಂಡತಿ ಮಲ್ಲಿ ಎದ್ಬಿಟ್ಟು ಮಗು ಎಲ್ಲಿರಿ ಅಂತ ಕೇಳಿದ್ರೆ ನಾನು ಏನು ಹೇಳಲಿ ಬ್ರೋ, ಅವಳು ಎಷ್ಟು ಚೆನ್ನಾಗಿ ಬೆಳಗ್ಗೆಯಿಂದನೂ ರೀ ರೀ ಅಂತ ಪಟ ಪಟ ಅಂತ ಮಾತಾಡ್ತಾ ಇದ್ಲು, ಬಾಯಿ ತುಂಬ ಮಾತಾಡ್ತಾ ಇದ್ಲು. ಆದರೆ ಅವಳು ಇವಾಗ ಈ ರೀತಿ ಮಲಗಿರೋದನ್ನು ನೋಡಿದ್ರೆ ನನಗೆ ತುಂಬಾ ದುಃಖ ಆಗ್ತಿದೆ ಬ್ರೋ. ಎಲ್ಲಿ ನಾನು ಅವಳನ್ನು ಕಳ್ಕೊಂಡು ಒಂಟಿ ಆಗ್ತೀನಿ ಅಂತ ತುಂಬಾ ಆತಂಕ ಆಗ್ತಿದೆ ಬ್ರೋ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಜೈ ನೀನು ಆ ರೀತಿ ಏನು ಅಂದ್ಕೋಬೇಡ, ತುಂಬಾ ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ಮನಸ್ಸು ಕೆಡುತ್ತೆ ಅಷ್ಟೇ, ಸಮಾಧಾನ ಮಾಡ್ಕೋ ಜೈ ಅಂತ ಗೌತಮ್ ಅವರು ಜಯದೇವ್ಗೆ ಸಮಾಧಾನ ಹೇಳ್ತಾ ಇರ್ತಾರೆ. ಆದರೆ ಜಯದೇವ್ ಅವರು ತುಂಬಾ ನಾಟಕ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಜಯದೇವ್ಗೆ ದಿಯಾ ಅವರು ಫೋನ್ ಮಾಡ್ತಾರೆ. ಆಗ ಜಯದೇವ್ ಅವರು ಮಾಮ್ ಫೋನ್ ಮಾಡಿದ್ದಾರೆ ಅಂತ ಹೇಳಿ ಸೈಡಿಗೆ ಬಂದು ಮಾತಾಡ್ತಾರೆ. ಆಗ ದಿಯಾ, ಜೈ ಇವಾಗ ಮಲ್ಲಿ ಹೇಗಿದ್ದಾರೆ, ಅವ್ರಿಗೆ ಪ್ರಜ್ಞೆ ಬಂತ ಅಂತ ಕೇಳ್ತಾರೆ. ಆಗ ಜಯದೇವ್ ಅವರು ಇನ್ನೂ ಇಲ್ಲ ಬೇಬಿ, ಬಟ್ ಮಗು ಬದುಕಲಿಲ್ಲ ಅಂತ ಹೇಳ್ತಾರೆ. ಆಗ ದಿಯಾ, ಮಿಸ್ಕ್ಯಾರೇಜ್ ಆಗಿದ್ದು ಸ್ವಲ್ಪ ಬೇಜಾರೇನೆ, ಆದರೆ ಆ ಮಗು ಏನಾದರೂ ಬದುಕಿದ್ರೆ ನಿನಗೇನೆ ಸ್ವಲ್ಪ ತೊಂದರೆ ಆಗ್ತಿತ್ತು ಅಂತ ಹೇಳ್ತಾರೆ. ಆಗ ಜಯದೇವ್ ಅವರು ಹೌದು ಅಂತ ಹೇಳ್ತಾರೆ. ಆಗ ದಿಯಾ, ಆದರೆ ನನಗೆ ಟೆನ್ಷನ್ ಏನು ಗೊತ್ತಾ, ನಾವಿಬ್ರು ಅಲ್ಲಿದ್ವಲ್ಲ, ಆ ವಿಷಯ ಮಲ್ಲಿಗೇನಾದರೂ ಗೊತ್ತಾಯ್ತಾ, ಮಲ್ಲಿ ನಮ್ಮನ್ನ ನೋಡಿದ್ರಾ ಅಂತ ಕೇಳ್ತಾರೆ. ಆಗ ಜಯದೇವ್ ಅವರು ನನಗೂ ಕೂಡ ಅದೇ ಥಾಟ್ ಬಂದಿತ್ತು, ಬಟ್ ಅವಳು ಆ ರೀತಿ ನೋಡಿರೋದಿಲ್ಲ ಅಂತ ಹೇಳ್ತಾರೆ. ಆಗ ದಿಯಾ ಅವರು ಒಂದು ವೇಳೆ ಅದೇ ರೀತಿ ಆಗಿದ್ರೆ ಏನು ಮಾಡೋದು ಅಂತ ಹೇಳ್ತಾರೆ. ಆಗ ಜಯದೇವ್ ಅವರು ಗೌತಮ್ ಹೇಳಿದ ಮಾತನ್ನೇ ನೆನಪು ಮಾಡ್ಕೊಳ್ತಾ ಇರ್ತಾರೆ. ನಿನ್ನ ಹಳೆ ಚಾಳಿನ ಹೀಗೆ ಕಂಟಿನ್ಯೂ ಮಾಡಿದ್ದು ನನಗೆ ಗೊತ್ತಾದರೆ ದಿಯಾ ಜೊತೆ ಏನಾದರೂ ಕಾಣಿಸ್ಕೊಂಡ್ರೆ ನಾನು ಏನು ಮಾಡೋದಕ್ಕೂ ಏಸೋದಿಲ್ಲ ಅಂತ ಹೇಳ್ತಾರೆ. ಅದನ್ನು ಜಯದೇವ್ಗೆ ನೆನಪಾಗ್ತಾ ಇರುತ್ತೆ. ಇವಾಗ ಏನು ಮಾಡೋದು, ಮಲ್ಲಿಗೆ ಏನಾದರೂ ಪ್ರಜ್ಞೆ ಬಂದರೆ ಎಲ್ಲ ವಿಷಯನೂ ಕೂಡ ಬಾಯ್ ಬಿಟ್ಬಿಡ್ತಾಳೆ ಅಂತ ಸ್ವಲ್ಪ ಟೆನ್ಷನ್ ಮಾಡ್ಕೊಳ್ತಾರೆ. ನಂತರ ಜಯದೇವ್ ಅವರು ಹಾಸ್ಪಿಟಲಿಂದ ಹೊರಗಡೆ ಹೋಗ್ತಾರೆ. ಈ ಕಡೆ ನರ್ಸು ಮಲ್ಲಿ ಹತ್ರ ಬಂದು ಮಲ್ಲಿನ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಮಲ್ಲಿಗೆ ಸ್ವಲ್ಪ ಸ್ವಲ್ಪನೇ ಪ್ರಜ್ಞೆ ಬರ್ತಾ ಇರುತ್ತೆ. ಆಗ ನರ್ಸು ಜಯದೇವ್ಗೆ ಫೋನ್ ಮಾಡಿ, ಸರ್ ನಿಮ್ಮ ಹೆಂಡ್ತಿಗೆ ಪ್ರಜ್ಞೆ ಬರ್ತಾ ಇದೆ ಅಂತ ಹೇಳ್ತಾರೆ. ಅದನ್ನ ಕೇಳಿ ಜಯದೇವ್ಗೆ ಸ್ವಲ್ಪ ಶಾಕ್ ಆಗುತ್ತೆ. ಆಗ ಜಯದೇವ್ ಅವರು, ನೋಡಿ ಅವಳಿಗೆ ಮದ್ಪರ ಇಂಜೆಕ್ಷನ್ನ ಕೊಡ್ತಿರೋ ಏನು ಮಾಡ್ತಿರೋ ಗೊತ್ತಿಲ್ಲ, ಏನಾದರೂ ಮಾಡಿ ಮತ್ತೆ ಅವಳಿಗೆ ಬಂದಿರೋ ಪ್ರಜ್ಞೆ ವಾಪಸ್ ಹೋಗ್ಬೇಕು ಅಂತ ಹೇಳ್ತಾರೆ. ಆಗ ಆ ನರ್ಸ್ಗೆ ಸ್ವಲ್ಪ ಗಾಬರಿ ಆಗುತ್ತೆ. ಆ ರೀತಿ ಮಾಡೋದಕ್ಕೆ ಆಗೋದಿಲ್ಲ ಸರ್ ಅಂತ ಹೇಳ್ತಾರೆ. ಆಗ ಜಯದೇವರು, ಏನು ಬೇಕು ನಿಮಗೆ, ಏನು ಬೇಕು ಅಂತ ಕೇಳಿ, ದುಡ್ಡು ಬೇಕಾ, ಕಾರ್ ಬೇಕಾ, ಏನು ಬೇಕು ಹೇಳಿ ಅಂತ ಕೇಳ್ತಾರೆ. ಆಗ ಆ ನರ್ಸು, ಸರಿ ಆಯಿತು ಸರ್, ನೀವು ಹೇಳಿದ ಕೆಲಸನ ಮಾಡ್ತೀನಿ ಅಂತ ಒಪ್ಕೊಳ್ತಾರೆ. ಆಗ ಆ ನರ್ಸು ಜಯದೇವ್ ಹೇಳಿರೋ ಹಾಗೇನೆ ಪ್ರಜ್ಞೆ ಬರದೇ ಇರೋಂಥ ಇಂಜೆಕ್ಷನ್ನೆಲ್ಲ ಮಲ್ಲಿಗೆ ಕೊಡ್ತಾರೆ. ಅಷ್ಟೊತ್ತಿಗೆ ಜಯದೇವ್ ಕೂಡ ಬರ್ತಾರೆ. ಆಗ ಜಯದೇವ್ ಅವರು, ತುಂಬ ದಿನ ಆದಮೇಲೂ ಕೂಡ ಪ್ರಜ್ಞೆ ಬರದೇ ಇರೋಂಥ ಕೇಸಸ್ನ ಏನು ಮಾಡ್ತೀರಾ ಅಂತ ಕೇಳ್ತಾರೆ. ಆಗ ನರ್ಸು, ತುಂಬ ದಿನ ಆದರೂ ಪ್ರಜ್ಞೆ ಬಂದಿಲ್ಲ ಅಂತ ಅಂದರೆ ಡಾಕ್ಟರು ಅಂಥ ಕೇಸ್ನ ಆಪ್ರೇಷನ್ಗೆ ರೆಫರ್ ಮಾಡ್ತಾರೆ ಅಂತ ಹೇಳ್ತಾರೆ. ಆಗ ಜಯದೇವ್ ಅವರು, ನೀವು ಮಾಡಬೇಕಾಗಿರೋದು ಇಷ್ಟೇ, ಆಪ್ರೇಷನ್ ಆಗೋವರೆಗೂ ಇವಳಿಗೆ ಪ್ರಜ್ಞೆ ಬರಬಾರ್ದು. ನೀವು ಹೀಗೆ ಕೇಳಿರ್ತೀರಲ್ಲ, operation successful patient is dead ಅಂತ ಅಂತ ಹೇಳ್ತಾರೆ. ಆಗ ನರ್ಸು ಜಯದೇವ್ ಹೇಳಿರೋದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಜಯದೇವ್ ಅವರು ಮಲ್ಲಿನೇ ನೋಡ್ತಾ, ಇಲ್ಲಿ ಬಾಡಿಯಾಗಿ ಮಲಗಿರೋ ನನ್ನ ಹೆಂಡತಿ ಆಸ್ಪತ್ರೆಯಿಂದ ಆಚೆ ಬರಬೇಕಾದ್ರೂ ಕೂಡ ಬಾಡಿಯಾಗಿಯೇ ಹೊರಗಡೆ ಬರಬೇಕು ಅಂತ ಹೇಳ್ತಾರೆ. ಒಟ್ನಲ್ಲಿ ಜಯದೇವ್ ಅವರು ಮಲ್ಲಿನ ಮುಗಿಸೋದಿಕ್ಕೆ ನರ್ಸ್ಗೆ ಹೇಳಿದ್ದಾರೆ. ನರ್ಸ್ ಕೂಡ ಜಯದೇವ್ ಹೇಳಿರೋ ಕೆಲಸನ ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಮಲ್ಲಿ ಪ್ರಾಣನ ತೆಗಿತಾರ ಅಥವಾ ಮಲ್ಲಿ ಪ್ರಾಣನ ಯಾರಾದ್ರೂ ಬಂದು ಉಳಿಸ್ತಾರ, ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.